ದನಗಳ ಆಯಸ್ಸು ಎಷ್ಟಿರ್ಬೋದು ಸರ್?
ಇಪ್ಪತ್ತು ವರ್ಷ.
ಇಪ್ಪತ್ತು. ಹಾಂ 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 ಹಾಂ
ಚೆನ್ನಾಗಿ ಮಾಡಿಕೊಂಡ್ರೆ ಇಪ್ಪತ್ತೈದು ವರ್ಷ ತನಕ ಇರ್ತದೆ.
ಆಯಸ್ಸಿರೋದೇ ಇಪ್ಪತ್ತೈದು ವರ್ಷ,
ಇಪ್ಪತ್ತು.
ಹಾಂ ಹೌದಲ್ಲ.
ಅಲ್ಲಿ ಗಂಟೆ
ಹಾಂ
ಇಪ್ಪತ್ತಾರು ವರ್ಷ
ಎಲ್ಲಿ ಬಿಡ್ತಾರೆ ಜನ?
ಇರಲಿ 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 ಹೇಳಿದ್ದು ಅಂದರೆ ಸಾಕೋದ ಮೇಲೆ ಡಿಪೆಂಡ್ ಆಗುತ್ತೆ.
ಸಾಕೋದ್ರ ಮೇಲೆ ಡಿಪೆಂಡ್.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೇಳ್ಬೋದಾ?
ಇರ್ಬೋದು
ವೈಜ್ಞಾನಿಕವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಹೇಳ್ಬೋದಾ ಸರ್?
ಅಷ್ಟೇ.
ಹಾ, ಇರುತ್ತೆ.
ಇಪ್ಪತ್ತರಿಂದ ಇಪ್ಪತ್ತೈದು ಹೇಳ್ಬೋದಲ್ವಾ? ಹ್ಞೂ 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 ಸುಮಾರು ಜನ ಕೇಳ್ತಿದ್ರು, ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಎತ್ತುಗಳಾಗಿರ್ಬೋದಲ್ವಾ?
ನಾವು ಮಡಿಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಹಾಂ ಹಾಂ ಅದೇ ಅದೇ ಈಗ ಈಗ ನಮ್ಮ ಆರೋಗ್ಯ ಅಲ್ವಾ, ನಾವು ಹೆಂಗೆ ಆರೋಗ್ಯವನ್ನು ಕಾಪಾಡ್ಕೊಳ್ತೀವಿ ನಾವು ಹಂಗಿರ್ತೀವಿ, ಇಲ್ಲ ಅಂದರೆ ಗೊತ್ತಲ್ವಾ?
ತಗೊಂಡೋಗ್ಬಿಟ್ಟು ಅಲ್ಲೆಲ್ಲಾರು ಕಟ್ಬಿಟ್ರೆ ಅದು.
ಎರಡು ವರ್ಷ ಆಯಸ್ಸು ಹೊರಗಡೆ ಕಟ್ಟಿರ್ತಾಂಡೋಗಿ.
ಹಾಂ ಹಂಗೆ ಹಂಗೆ ಅಲ್ಲ ಅಲ್ಲ ಹಂಗೆ ಹಂಗೆ ಒಂದು ಆರೋಗ್ಯ ಅಂದರೆ ಅವ್ರು ಅಲ್ವಾ ಹಂಗೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ. ಹ್ಞೂ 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 ಏನು ಜಾತ್ರೆ ಬುಧವಾರನ ಗುರುವಾರನ?
ಹಾಂ, ಇಪ್ಪತ್ತರಿಂದ
ಬುಧವಾರದಿಂದ ಸ್ಟಾರ್ಟ್ ಆಯ್ತು.
ಹಾಂ ಬುಧವಾರ ಬಂದು ಬುಧವಾರ ಮಾಡ್ತೀವಿ.
ಬುಧವಾರದಿಂದ.
ಬುಧವಾರ ಮಾಡಿಬಿಟ್ಟು ಜಾತ್ರೆ ಆರಂಭ ಆಗಿದೆ ಅಂತ ವಿಡಿಯೋ ಮಾಡ್ತೀವಿ. ಜನ ಜನ ಬರಲಿ.
ಹಾಂ ಹ್ಞೂ, ಬುಧ ಬುಧವಾರದಿಂದ.
ನಮ್ಗೆ ಅಲ್ಲೆಲ್ಲ ಇದೆ, ದೇವ್ರ ಗುಡ್ಡೆಲ್ಲ ಕೇಳಿದ್ರು ಯಾವಾಗ ಹೇಳಿ ಅಂತೇಳಿ.
ಹಾಂ, ಬುಧವಾರದಿಂದ.
ಅವೆಲ್ಲ ಫೋನ್ ನಂಬರ್ ಫೋನ್ ನಂಬರೆಲ್ಲ ಕೊಟ್ಟಿದ್ವಿ.
ಈ ನಾಯೇ ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ಇರ್ತದೆ ಲೆಕ್ಕಾಚಾರದಲ್ಲಿ. ಒಂದು ಹದಿನಾರು ವರ್ಷ ಇತ್ತು ನಾಯೇ.
ಹೌದಾ? ಹಾಂ ಹೌದಾ?
ಹ್ಞೂ,
ಹಾಂ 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 ನೋಡಿ, ಹಾಂ ನೋಡಿ ಸರ್. ಕತ್ತೆ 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 ಅಲ್ವಾ?
ಕತ್ತೆ ಗೊತ್ತಿಲ್ಲಪ್ಪ.
ಅದು ಒಂದು ಒಂದು ಹತ್ತು ವರ್ಷ, ಒಂದು ಹತ್ತು ವರ್ಷ ಅಲ್ವಾ?
ಅಲ್ಲ,
ನಾಯಿ ಹದಿನಾರು ಹದಿನಾರು
ಅಲ್ಲ ಹಾಂ
ಯಾರು ಜಾಸ್ತಿ ಇರ್ಬೋದು, ಅದು
ವರ್ಷ ಹದಿನೇಳು ವರ್ಷ ಆಯ್ತು.
ಹಾಂ ಜಾಸ್ತಿ ಇರ್ಬೋದಲ್ವಾ? ಜಾಸ್ತಿ ಇರ್ಬೋದು, ಗೊತ್ತಿಲ್ಲ ನಮಗೆ.
ಒಂದು ಹತ್ತು ಹದಿನೈದು ವರ್ಷ ಇರ್ತದೆ.
ಹಾಂ ಹ್ಞೂ ಅದೇ ಅಲ್ಲ ಅಲ್ವಾ? ಹ್ಞೂ
ನಮ್ದು ಹದಿನಾರು ವರ್ಷ ಹದಿನೈದು ವರ್ಷ ಆಗಿತ್ತು.
ಹಾಂ ಹಾಂ
ನಾಯಿ ಕಡ್ದು ಬಿಟ್ಟಿತ್ತು. ಒಂದು ಮರಿ ಮೂರು ತಿಂಗಳು ಮರಿ ಇಲ್ಲ ಹದಿನೈದು ವರ್ಷ ಮರಿ ಮನೆ ಐತಲ್ಲ ಅದು.
ಹಾಂ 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 ನೋಡಿ ನೋಡಿ ಅನುಭವಗಳು ನೋಡಿ. ಹ್ಞೂ
ಇನ್ನೂ ಒಂದೆರಡು ವರ್ಷ ನಾಯಿ ಕಡ್ದು ಬಿಟ್ಟಿತ್ತು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವನ್ಗೆಲ್ಲ ಈ ವೆಟರ್ನರಿಲಿ ಭಾರಿ ಅನುಭವ ಐತೆ.
ಹಾಂ ಅಲ್ವಾ? ಏನು ನೋಡಿರಲ್ವ ನಾವು ಕರೆಕ್ಟ್ ಅಲ್ಲ, ಕರೆಕ್ಟ್ ಖಂಡಿತವಾಗಿ ಹೇಳಿರಲ್ಲ ಅವರು, ಕಡ ಖಂಡಿತವಾಗಿ.
ಕಷ್ಟ ಸಾಕಿರ ಅದೇ ಸರ್, ಮೂರು ತಿಂಗಳಿಂದ ಸಾಕಿ ಹದಿನೈದು ವರ್ಷ ತನಕ ಸಾಕಿದೀವಿ.
ಅದೇ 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 ಒಳ್ಳೆ ಅನುಭವ ಸರ್.
ಓದಿದ್ರು ಬರಲ್ಲ ಸ, ಅದ್ರಲ್ಲಿ ಅನುಭವ ಇದ್ರೆ ಮಾತ್ರ.
ಇನ್ನೂ ಒಂದ್ ಎರಡು ಸಾವಿರ ಬದುಕೋದೇನೋ ಅಂತ ನಮ್ಮ ಆಸೆ ಇತ್ತು.
ಯಾಕಂದರೆ ಅನ್ ಅನುಭವಗಳೇ ತಾಯಿ ಬೇರು ಯಾವತ್ತುವೆ. ಅನುಭವಗಳ ಮುಖಾಂತರ ಏನೂ ಅಲ್ಲ, ಅನುಭವಗಳೇ ತಾಯಿ ಬೇರು.
ಸಾಕ್ಬಿಟ್ಟು ನೋಡ್ಬೇಕು ಸರ್ ಅದು.
ಅನುಭವಗಳಿದ್ರೇ ಈ ಜಗತ್ತು ಅಲ್ವಾ?
ನಮ್ ಜನ ಎಲ್ಲ ಏನ್ ಮಾಡ್ಬಿಟ್ರು ಅಂದ್ರೆ ಈಗ.